ತಿರುಪ್ಪಾವೈನ ಇಪ್ಪತ್ತೊಂದನೇ ಪದ್ಯ. ಏಟ್ರಕ್ಕಣಂಗಲ್ ಎದಿರ್ಪೊಂಗಿ ಮೀಂದಳಪ್ಪ மாற்றாதே பால் சொரியும் வள்ளல் பெருப்பசங்கள் ஆற்றப்படியத்தான் மகனே அறிவுராய் ஊற்றமுடையாய் பெரியாய் உளங்கினில் தோற்றமாய் நின்ற சுடரே தொழிலாய் மாற்றார் உனக்கே வழிதொலைந்தன் வாசற்கண் ஆற்றாதவன் நந்த அடிபடியுமோ போல் மாற்றாயே வந்து புகழேலோ ரெம்பாவாய். ತಿರುಪ್ಪಾವೈನ ಇಪ್ಪತ್ತೊಂದನೇ ಪದ್ಯದ ತಾತ್ಪರ್ಯದಲ್ಲಿ ನೆಪ್ಪಿನ್ನೆಯನ್ನು ಕೂಡಿಕೊಂಡು ಗೋಪಿಕನ್ಯೆಯರು ಶ್ರೀಕೃಷ್ಣನಿಗೆ ಸುಪ್ರಭಾತ ಹಾಡುವ ಪದ್ಯ ಇದಾಗಿದೆ. ಹಾಲನ್ನು ಕರೆಯುತ್ತಿರುವಲಾಗಿ ಪಾತ್ರೆಯನ್ನು ಹಾಲಿನಿಂದ ತುಂಬಿ ಹೊರಕ್ಕೆ ಚೆಲ್ಲುವಂತೆ ಧಾರೆ ಧಾರೆಯಾಗಿ ಹಾಲನ್ನು ಸುರಿಸುತ್ತಿರುವ ಉದಾರಿಗಳಾದ ಪುಷ್ಟಿಕರವಾದ ಹಸುಗಳನ್ನು ಪಡೆದಿರುವವನು ನಂದಗೋಪಾಲನು. ಈ ನಂದಗೋಪಾಲನ ಮಗನಾದ ಕೃಷ್ಣನೇ, ಎಚ್ಚರಗೊಳ್ಳು, ನಿನ್ನ ಶತ್ರುಗಳು ನಿನ್ನ ಬಳಿಯಲ್ಲಿ ಶಕ್ತಿಹೀನರಾಗಿ ತಾವಾಗೇ ನಿನ್ನ ಬಾಗಿಲಿಗೆ ಬಂದು ನಿನ್ನ ಪಾದದ ಮೇಲೆ ಬಿದ್ದು ನಮಸ್ಕರಿಸುವರಷ್ಟೇ. ನಾವೂ ಸಹ ಅದೇ ರೀತಿ ನಮ್ರತೆಯಿಂದ ಕೂಡಿದವರಾಗಿ ನಿನ್ನ ಬಳಿಗೆ ಬಂದು ನಿನ್ನ ಸ್ತುತಿಯನ್ನು ಕೊಂಡಾಡುತ್ತಿರುವೆವು. ಗೋಪಿಕನ್ಯೆಯರು ಪ್ರಾರ್ಥನೆಗೆ ಕಿವಿಗೊಟ್ಟ ನೆಪ್ಪಿನ್ನೆ ದೇವಿಯು ಎದ್ದು ಬಂದು ಅವರೊಡನೆ ಸೇರಿ ಶ್ರೀಕೃಷ್ಣನನ್ನು ಎಚ್ಚರಗೊಳಿಸುತ್ತಿರುವುದು. ಹಿಂದೆ ನಂದಗೋಪಾಲನ ಧರ್ಮಗುಣಗಳನ್ನು, ಧೈರ್ಯ ವೀರ್ಯಾದಿ ಗುಣಗಳನ್ನು ಹೊಗಳಿದ ಈ ಕನ್ಯೆಯರು ಈಗ ಅವನನ್ನು ಪಶು ಸಂಪತ್ತಿಗೂ ವಿವರಿಸುತ್ತಿದ್ದಾರೆ. ಅವನ ಪಶು ಸಂಪತ್ತು ಎಷ್ಟಿತ್ತು ಅಂತ ಕೂಡ ಹೇಳ್ತಾ ಇದ್ದಾರೆ. ಆ ಪಶು ಸಂಪತ್ತು ಎಷ್ಟಿತ್ತು ಅಂತಂದ್ರೆ ಸುಮ್ಮನೆ ಪಾತ್ರೆ ಇಟ್ಟರೆ ಸಾಕು, ಧಾರಾಕಾರವಾಗಿ ಹಾಲನ್ನ ಕೊಡ್ತಾ ಇದ್ದಂಥ ಹಸುಗಳು ನಂದಗೋಪಾಲನ ಹತ್ರ ಇತ್ತು. ಅಂದ್ರೆ ಪ್ರತಿಯೊಂದು ಒಂದು ಪ್ರಾಣಿ ಇರಲಿ, ಪಕ್ಷಿ ಇರಲಿ, ಎಲ್ಲದಕ್ಕೂ ಒಂದು ಇಂಪಾರ್ಟೆನ್ಸ್ ಇತ್ತು. ಎಲ್ಲವೂ ಎಲ್ಲವನ್ನೂ ಎಲ್ಲರೂ ಪ್ರೀತಿಯಿಂದ ಕಾಣ್ತಾ ಇದ್ರು. ಅವುಗಳು ಪಶುಗಳು ನಮ್ಮನ್ನ ಪ್ರೀತಿಯಿಂದ ಕಾಣ್ತಿದ್ವು, ನಾವು ಅವರನ್ನ ಪ್ರೀತಿಯಿಂದ ಕಾಣ್ತಿದ್ದಂತಹ ಒಂದು ನಂದಗೋಪಾಲನ ಮನೆ ಆಗಿತ್ತು. ಈಗ ಈಗಿನ ಕಾಲದಲ್ಲಿ ನಾವು ಮನುಷ್ಯರಿಗೂ ಸಹ ಬೆಲೆ ಕೊಡಲ್ಲ, ಇನ್ನ ಪ್ರಾಣಿ ಪಕ್ಷಿಗೆ ಬಿಡಿ. ಕೆಲವರು ತುಂಬಾ ಅತಿಯಾಗಿ ಪ್ರಾಣಿ ಪಕ್ಷಿನ ಪ್ರೀತಿಸ್ತಿರ್ತಾರೆ, ಕೆಲವರು ಕೆಲವು ಪ್ರಾಣಿ ಪಕ್ಷಿಗಳನ್ನ ನೋಡ್ದೇನೂ ಹೋಗ್ತಾ ಇರ್ತಾರೆ. ಅಂಥ ಕಾಲದಲ್ಲಿ ಇಷ್ಟು ಸಮೃದ್ಧಿ, ಇಷ್ಟು ಸಮೃದ್ಧಿ ಹೆಂಗಿತ್ತು ಅಂತ ಹೇಳಿದ್ರೆ ಅಲ್ಲಿ ಭಗವಂತ ಇದ್ದ. ಹಾಗಾಗಿ ಎಲ್ಲ ಕಡೆ ಸಮೃದ್ಧಿ ಇತ್ತು. ಹಸುಗಳಾಗ್ಲಿ, ಪಕ್ಷಿಗಳಾಗ್ಲಿ, ಪ್ರಾಣಿಗಳಾಗ್ಲಿ, ಯಾವುದೇ ಇದ್ರೂನು ಅಲ್ಲಿ ಅದರಲ್ಲಿ ಒಂದು ಸಂವಾದ ಇತ್ತು. ಹಾಗೆ ಬರೀ ಒಂದು ಪಾತ್ರೆ ಇಟ್ಟರೆ ಸಾಕು, ಹಾಲಿನ ಧಾರೆ ಸುರಿದು ಹೋಗ್ತಾ ಇದ್ದಂಥ ನಂದಗೋಪಾಲನ ಮನೆ ಅಂತ ಇವರು ಎಕ್ಸ್ಪ್ಲೇನ್ ಮಾಡಿ ಹೋಗಿ ಹೇಳ್ತಾ ಇದ್ದಾರೆ. ಗೋಪಿ ಕನ್ನಿಕೆಯರು ಹೇಳ್ತಾ ಇದ್ದಾರೆ. ನಂದಗೋಪನ ಮನೆಯ ಹಸುಗಳೆಲ್ಲವೂ ಶ್ರೀಕೃಷ್ಣನ ಸ್ಪರ್ಶದಿಂದ ಬೆಳೀತಿದ್ದವು. ಆದ್ದರಿಂದ ಅವುಗಳು ಸಹ ಅವನಂತೆ ಉದಾರ ಗುಣವನ್ನು ಹೊಂದಿತ್ತು. ಭಗವಂತ ಎಲ್ಲಿರ್ತಾನೆ ಅಲ್ಲಿ ನಮಗೆ ಉದಾರ ಗುಣಗಳು, ಸತ್ವ ಗುಣಗಳು ಖಂಡಿತ ಇರುತ್ತೆ ಅನ್ನುವ ನಿದರ್ಶನ ನಾವು ಇಲ್ಲಿ ಕಾಣಬಹುದು. ಕೃಷ್ಣನ ಭಕ್ತರಿಗೆ ವಿರೋಧಿಗಳಾದವರೆಲ್ಲರೂ ಕೃಷ್ಣನ ವಿರೋಧಿಗಳು. ಆದರೆ ವಿರೋಧಿಗಳೂ ಸಹ ನಿನಗೆ ಅಂಜಿ ನಿನ್ನ ಶರಣು ಹೋಗುವರು. ನಾವಾದರೋ ನಿನ್ನ ಗುಣಗಳನ್ನು ಆಕರ್ಷಿತರಾಗಿ ಬಂದಿರುವೆವು. ಗೋಪಿ ಕನ್ಯಕೆಯರು ಗುಣಗಳನ್ನು ಆಕರ್ಷಿಸಿಕೊಂಡು ಬಂದಿದ್ದಾರೆ. ಆದರೆ ಕೆಲವರೆಲ್ಲ ಅವನಿಗೆ ವಿರೋಧಿಗಳು. ಅವನ ಕೆಲವು ಅವನು ಸರಿ ಇಲ್ಲ ಅಂತ ಹೇಳ್ಕೊಂಡು ಬಂದವ್ರಿಗೂ ಅವನು ಮೋಕ್ಷ ಕೊಡ್ತಾನೆ. ಇವು ಹೊಗಳಿದ್ರೆ ಅಂತೂ ಕೇಳೋದೇ ಬೇಡ. ಅದಕ್ಕೆ ಅವನನ್ನ ಸಂಕರ್ಷಣ ಅಂತ ಕರೀತಾರೆ. ಅಂದ್ರೆ ಒಂದು ಆಕರ್ಷಣೆ ಅವನಲ್ಲಿ ಇದೆ ಅನ್ನೋದು, ಆಕರ್ಷಿತರಾಗಿ ಬಂದಿರ್ತಾರೆ ಇವರೆಲ್ಲ ಅಂತ. ಶ್ರೀಕೃಷ್ಣನಿಗೆ ನಾವು ಶರಣಾಗಿ ಬಂದಿರುವ ರೀತಿಯನ್ನು ಈ ತರ ಅವರು ಹೇಳ್ಕೊತಾ ಹೋಗ್ತಾರೆ. ಆಚಾರ್ಯರು ಔದಾರ್ಯ ಗುಣವನ್ನು ಹೊಂದಿರುವುದರಿಂದ ಶಿಷ್ಯರಿಗೆ ಜ್ಞಾನೋಪದೇಶವನ್ನು ಸ್ಪಷ್ಟವಾಗಿ ರೀತಿಯಲ್ಲಿ ಮಾಡುವವರು. ಹಾಲಿನ ಪಾತ್ರೆಗಳು ಹಾಲಿನ ಧಾರೆಯಿಂದ ತುಂಬಿ ತುಳುಕಿ ಮೇಲಕ್ಕೆ ಉಕ್ಕಿ ಬರುವಂತೆ ಆಚಾರ್ಯರ ಉಪದೇಶಗಳ ಫಲವಾಗಿ ಶಿಷ್ಯರಲ್ಲಿ ಜ್ಞಾನವು ತುಂಬಿ ತುಳುಕಿ ಅವರ ಆಚಾರ್ಯರನ್ನು ಮೀರಿಸುವ ಜ್ಞಾನಿಗಳಾಗಬಲ್ಲರು. ಇಂತಹ ಶಿಷ್ಯರನ್ನು ಪಡೆದ ಆಚಾರ್ಯನು ಸಂಪನ್ನನು. ಇಂತಹ ಆಚಾರ್ಯನಿಗೆ ಭಗವಂತ ಅಧೀನನು. ಒಂದಕ್ಕೆ ಒಂದು ಕನೆಕ್ಷನ್ನು. ಗುರುಗಳಿಗೆ ಭಗವಂತ ಆಧಾರ, ಗುರುಗಳಿಗೆ ಶಿಷ್ಯನೂ ಆಧಾರ. ಸೊ ಇದರ ಅರ್ಥ, ಇನ್ನೊಂದು ಒಳ ಅರ್ಥ ಏನು ಅಂತಂದ್ರೆ, ಧಾರೆ ಧಾರೆಯಾಗಿ ಹಾಲು ಸುರಿತಾ ಇದೆ ಅಂತ ಅರ್ಥ ಏನಂದ್ರೆ, ಗುರುಗಳು ಶಿಷ್ಯನಿಗೆ ಅಷ್ಟು ಜ್ಞಾನವನ್ನು ಧಾರೆ ಎರಿತಾನೆ. ಅಷ್ಟು ಜ್ಞಾನವನ್ನು ಧಾರೆ ಎರಿಬೇಕಾದ್ರೆ ಆ ಗುರುಗಳು ಆ ಭಗವಂತನ ಅಧೀನದಲ್ಲಿರ್ತಾರೆ. ಆ ಭಗವಂತ ಹೇಳ್ ಮೊದಲೇ ಹೇಳಿದ್ದೀನಿ ಅಲ್ವಾ, ಆಚಾರ್ಯರನ್ನ ಕಳಿಸಿರ್ತೀನಿ ನಾನು ಏನು ಅಂತ ಹೇಳೋಕೆ ಅಂತ, ನಾನು ಆಚಾರ್ಯರ ಹಿಂದೆ ನಿಂತಿರ್ತೀನಿ, ಆಶೀರ್ವಾದ ಮಾಡ್ತೀನಿ ಅಂತ ಭಗವಂತ ಹೇಳ್ತಾ ಇದ್ದಾನೆ. ಹಾಗೆ ನಿಮ್ಮ ವೈಭವ, ಆತ್ಮಗುಣ, ಶಾಸ್ತ್ರ ಸಂಪನ್ನ, ವಾಗ್ವೈಖರಿ, ಗ್ರಂಥಾರಚನಾ ಕೌಶಲ್ಯ, ಬಹುಮುಖ ಪ್ರತಿಭೆಗಳನ್ನು ಸಹಿಸಿದವರು ಸ್ತೋತ್ರ ಪಶ್ಚಾತ್ತಾಪ ಪಟ್ಟು ಕ್ಷಮೆ ಕೇಳುತ್ತಾ ನಿನ್ನ ಪಾದಗಳಲ್ಲೇ ಆಶ್ರಯ ಪಡೆದಂತೆ ನಾವು ಈ ಅಸೂಯೆಗಳಂತಲ್ಲದ ಗುಣಕ್ರೀತರಾಗಿ ಗುಣ ಆಕರ್ಷಿತರಾಗಿ ಬೇರೆ ಗತಿ ಕಾಣದೆ ನಿನ್ನ ಪಾದಾರವಿಂದವನ್ನು ಶರಣು ಬಯಸಿ ಬಂದಿದ್ದೇವೆ. ಪೋತೃಮಾವೊಂದು ಪುಗಳೆಂದ ವಂದೋಂ, ನಿನ್ನ ಸ್ತುತಿ ಮಾಡುತ್ತಾ ಕೀರ್ತಿಶೀಲರಾಗಿ ಇಗೋ ಬಂದಿದ್ದೇವೆ. ನಮ್ಮ ಆತ್ಮ ಸತ್ತಲಾಭಕ್ಕಾಗಿ ಹೊರತು ಅನ್ಯ ಪ್ರಯೋಜನಕ್ಕಾಗಿ ಅಲ್ಲ, ಅನುಗ್ರಹಿಸಿ ಅಂತ ಗೋಪಿ ಕನ್ನಿಕರು ಹೇಳ್ತಾ ಇದ್ದಾರೆ. ಎಷ್ಟೋ ಜನ ಈ ಸ್ತುತಿಗಳೆಲ್ಲ ಚೆನ್ನಾಗಿಲ್ಲ, ನಾವು ಕೇಳಲ್ಲ ಅಂತ ಹೇಳೋರು ಕೂಡ ಪಶ್ಚಾತ್ತಾಪ ಪಟ್ಟು ನಿನ್ನ ಸ್ತುತಿನ ಮಾಡ್ತಾ ಇದ್ದಾರೆ. ಆದ್ರೆ ನಾವು ಹಾಗಲ್ಲ, ನಾವು ಸತತವಾಗಿ ನಿನ್ನ ಗುಣಗಾನ ಮಾಡ್ಕೊಂಡು ಬಂದಿದ್ದೀವಿ, ನಿನ್ನ ಸ್ತುತಿಯನ್ನ ಮಾಡ್ಕೊಂಡು ಬಂದಿದ್ದೀವಿ, ನಿನ್ನನ್ನ ಹೊಗಳ್ತಾ ಬಂದಿದ್ದೀವಿ. ನೀನ್ ಮಾಡಿರುವಂಥ ಎಲ್ಲ ಕಾರ್ಯಗಳನ್ನ ನೋಡಿ ಆನಂದಿಸಿ ಎಷ್ಟು ಭಗವಂತ ಕರುಣಾಮಯಿ ಅಂತ ಅರ್ಥ ಮಾಡಿಕೊಂಡು ನಮ್ಮ ಆತ್ಮ ಉದ್ಧಾರಕ್ಕಾಗಿ ನಿನ್ನ ಮನೆ ಬಾಗಿಲಿಗೆ ಬಂದಿದ್ದೀವಿ. ಹಾಗಾಗಿ ನೀನು ನನಗೆ ನಮಗೆ ದರ್ಶನನ ಖಂಡಿತ ಕೊಡಬೇಕು ಅಂತ ಕೇಳ್ತಾ ಈ ಗೋಪಿ ಕನ್ನಿಕೆಯರು ಈ ಪದ್ಯದಲ್ಲಿ ಹಾಡ್ತಾ ಇದ್ದಾರೆ. ಅಂಥ ಭಗವಂತನ ದರ್ಶನ ನಮಗೆಲ್ಲ ಆಗ್ಲಿ ಅಂತ ಹೇಳ್ತಾ ಈ ಪದ್ಯದ ತಾತ್ಪರ್ಯವನ್ನು ಮುಗಿಸ್ತಾ ಇದ್ದೀನಿ. ಆಂಡಾಳ್ ತಿರುವಳಿಗಡೆ ಶರಣಂ. ಜೈ ಶ್ರೀಮನ್ನಾರಾಯಣ.